Hello friends, welcome to my channel. ಇವತ್ತಿನ ವ್ಲಾಗಲ್ಲಿ ನಾನು ಓವರ್ನೈಟ್ ಓಟ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ ನಿಮಗೆ. ಓವರ್ನೈಟ್ ಓಟ್ಸ್ ಹೇಗೆ ಮಾಡೋದು ಅಂತ ಹೇಳಿದರೆ, ನಾನು ಮೊದಲೇ ಇಲ್ಲಿ ರೋಲ್ಡ್ ಓಟ್ಸನ್ನು ತಗೊಂಡಿದ್ದೇನೆ. ಒಂದು 3 ಚಮಚದಷ್ಟು ರೋಲ್ಡ್ ಓಟ್ಸನ್ನು ಫಸ್ಟ್ ಒಂದು ನೀವು ಕಂಟೈನರ್ ಆದರೂ ತಗೊಳ್ಳಿ, ಗ್ಲಾಸ್ ಇದ್ದು ಗ್ಲಾಸ್ ಆದರೂ ತಗೊಳ್ಳಿ, ಅಥವಾ ಬೌಲ್ ಆದರೂ ತಗೊಳ್ಳಿ, ಯಾವುದಾದ್ರೂ ಓಕೆ. ಅದಕ್ಕೆ ಓಟ್ಸನ್ನು ಹಾಕ್ಕೊಂಡು, ರೋಲ್ಡ್ ಓಟ್ಸ್ ನಾನಿಲ್ಲಿ ತಗೊಂಡಿದ್ದು, ಮಾಮೂಲಿ ಓಟ್ಸ್ ಆದರೂ ಪರವಾಗಿಲ್ಲ. ಆಮೇಲೆ ಒಂದೆರಡು ಸ್ಪೂನಷ್ಟು ಚಿಯಾ ಸೀಡ್ಸನ್ನು ಹಾಕ್ಕೊಂಡೆ. ಚಿಯಾ ಸೀಡ್ಸ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಫೈಬರ್, ಹಾಗೆ ಹೊಟ್ಟೆ ಫಿಲ್ ಆದ ಒಂದು ಅನುಭವವನ್ನು ಕೊಡುತ್ತೆ. ಹಾಗೆ ಅದರಿಂದ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ಸ್ ಇದೆ. ಡೈಲಿ ನಾವು ಅದನ್ನು ಯೂಸ್ ಮಾಡ್ಬೋದು. ಹಾಗೆ ಜಾಸ್ತಿ ಅದನ್ನು ಉಪಯೋಗಿಸೋದು ಬೇಡ, ಯಾಕೆಂದರೆ ಅದು ಒಮ್ಮೊಮ್ಮೆ ಅಜೀರ್ಣ ಆಗ್ಬೋದು, ಅಥವಾ ಅಂದರೆ ಒಂದು ಲಿಮಿಟ್ ಇದೆ ಅದನ್ನು ಯೂಸ್ ಮಾಡಲಿಕ್ಕೆ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಪಂಪ್ಕಿನ್ ಸೀಡ್ಸ್, ಹಾಗೆಲ್ಲ ಸೀಡ್ಗಳು, ವಾಟರ್ ಮೆಲನ್ ಸೀಡ್ಸ್ ಅದೆಲ್ಲವೂ ಕೂಡ ಒಂದು ಅರ್ಧ ಅರ್ಧ ಸ್ಪೂನನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಸೀಡ್ಸನ್ನೆಲ್ಲವೂ ಕೂಡ ನಾವು ಓವರ್ ನೈಟ್ ನೆನೆಸ್ಕೊಳ್ಬೇಕು. ಅಂದರೆ ಈಗ ನೈಟ್ ಮಾಡ್ತಾ ಇರೋದು ಇದು. ನಾನು ಮೊನ್ನೆ ನೈಟಿಂದ ಇವತ್ತು ಸಂಜೆವರೆಗಿನ ವ್ಲಾಗನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೇನೆ ನಾನು. ಇಲ್ಲಿ ಆರೆಂಜ್ ಜ್ಯೂಸನ್ನು ಹಾಕ್ಕೊಂಡಿದ್ದೇನೆ. ಆರೆಂಜ್ ಜ್ಯೂಸಿಂದ ಮಾಡಿದಂಥ ಓವರ್ ನೈಟ್ ಓಟ್ಸು ತಿನ್ನಲಿಕ್ಕೆ ತುಂಬಾ ಟೇಸ್ಟ್ ಆಗುತ್ತೆ. ಮತ್ತು ಆರೆಂಜಿದ್ದು ಫ್ಲೇವರ್ ಇರ್ತದಲ್ಲ, ಅದು ತುಂಬಾ ಟೇಸ್ಟ್ ಆಗ್ತದೆ. ಇದಕ್ಕೆ ನೀವು ಖರ್ಜೂರ ಆದರೂ ಆ್ಯಡ್ ಮಾಡ್ಕೊಳ್ಬೋದು, ವಾಲ್ನಟ್ ಆ್ಯಡ್ ಮಾಡ್ಕೊಳ್ಬೋದು, ಬಾದಾಮ್ ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು. ನಾನು ಬಾದಾಮ್ ಹಾಕಲಿಲ್ಲ, ನನಗೆ ಬಾದಾಮ್ ಹಾಕಲಿಕ್ಕೆ ಆ್ಯಕ್ಚುಲಿ ನನಗೆ ಮರ್ತೋಯ್ತು. ಆಮೇಲೆ ನಾನು ವಾಲ್ನಟನ್ನು ಸೇರಿಸ್ಕೊಂಡಿದ್ದೇನೆ ಇದಕ್ಕೆ. ಇದನ್ನು ನಾನು ಓವರ್ ನೈಟ್ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು. ಮರುದಿವಸ ಬೆಳಿಗ್ಗೆ ಇದಕ್ಕೆ ನಿಮಗೆ ಯಾವುದು ಇಷ್ಟವಾದ ಫ್ರೂಟ್ ಇದೆ ಅದನ್ನು ಹಾಕ್ಕೊಂಡು ಯೂಸ್ ಮಾಡಿದರೆ ಆಯಿತು. ಹರಿಬರಿಯಲ್ಲಿ ಇರುವಾಗ, ಗಡಿಬಿಡಿಯಲ್ಲಿರುವಾಗ ರಾತ್ರಿ ಮಾಡಿ ಹೀಗೆ ಫ್ರಿಜ್ಜಲ್ಲಿಟ್ಟರೆ ಬೆಳಿಗ್ಗೆ ತೆಗೆದು ತಿನ್ನಲಿಕ್ಕೆ ತುಂಬಾ ಈಸಿ ಆಗ್ತದೆ. ಇಲ್ಲಿ ನೋಡಿ, ಇದಕ್ಕೆ ನಾನು ಒಂದು ಚಮಚದಷ್ಟು ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿದೆ. ಇದನ್ನು ನೋಡಿ ಮರುದಿವಸ ತೋರಿಸ್ತಾ ಇದ್ದೇನೆ ಹೇಗಾಗಿದೆ ಅಂತ. ಎಲ್ಲವೂ ಕೂಡ ಚೆನ್ನಾಗಿ ನೆನೆದಿದೆ ಈಗ. ಇದೇ ರೀತಿ ನೀವು ಇಲ್ಲಿ ಆರೆಂಜ್ ಹಾಕೋ ಬದಲು ಪೈನಾಪಲ್ ಜ್ಯೂಸ್ ಹಾಕ್ಕೊಳ್ಬೋದು, ಕ್ಯಾರೆಟ್ ಜ್ಯೂಸ್ ಹಾಕ್ಕೊಳ್ಬೋದು, ಯಾವುದೇ ಜ್ಯೂಸಲ್ಲಿ ಓವರ್ನೈಟ್ ಓಟ್ಸ್ ಮಾಡ್ಬೋದು. ಹಾಗೆ ಹಾಲು ಅಥವಾ ಮೊಸರನ್ನು ಉಪಯೋಗಿಸದೆ ಓವರ್ನೈಟ್ ಓಟ್ಸನ್ನು ಮಾಡ್ಕೊಳ್ಬೋದು. ನೋಡಿ, ಈಗ ರುಚಿಯಾದಂಥ ಇದು ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್. ನಿನ್ನೆ ಬೆಳಗ್ಗೆ ಎದ್ದಿದ್ದು ಮಾರ್ನಿಂಗ್ ಬ್ರೇಕ್ಫಾಸ್ಟ್.
ಅದಾದ ನಂತರ ನಾನು ಮಧ್ಯಾಹ್ನ ಏನು ಮಾಡಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಹಾಗೆ ಸಾಸಿವೆ, ಉದ್ದಿನಬೇಳೆ, ಕರಿಬೇವು ಮಾಮೂಲಿ ಉಂಟಲ್ಲ ಅದೇ ಪಲ್ಯ. ನಾನು ಹೆಚ್ಚು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಹೋಗೋದಿಲ್ಲ, ಪಲ್ಯ ನಿಮಗೆ ಮಾಡಲಿಕ್ಕೆ ಗೊತ್ತಿದೆ ಅಲ್ವ, ಅದಕ್ಕೋಸ್ಕರ. ಹಾಗೆ ನಾನಿಲ್ಲಿ ಟೊಮೆಟೊ ಹಾಕ್ಕೊಂಡೆ, ಹಾಗೆ ಸ್ವಲ್ಪ ಅರಸಿನ ಹುಡಿ, ಮೆಣಸಿನ ಹುಡಿ ಹಾಕ್ಕೊಂಡೆ. ಅದನ್ನು ಚೆನ್ನಾಗಿ ಒಂದೆರಡು ನಿಮಿಷ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಅದು ಇವತ್ತಿಲ್ಲಿ ನಾನು ಮೊಳಕೆ ಕಟ್ಟಿದ ಹೆಸರು ಕಾಳು ಉಂಟಲ್ಲ, ಅದರಿಂದ ಪಲ್ಯವನ್ನು ಮಾಡ್ಕೊಳ್ತಾ ಇದ್ದೇನೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು, ಯಾಕೆಂದರೆ ಮೊಳಕೆ ಬರಿಸಿದಂತಹ ಕಾಳುಗಳಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರ್ತದೆ. ಈಗ ಹೆಸರು ಕಾಳಲ್ಲಿ ಪ್ರೋಟೀನ್ ಇದೆ, ಆದರೆ ಹೆಸರು ಕಾಳನ್ನು ಮೊಳಕೆ ಬರಿಸಿದರೆ ಅದರಲ್ಲಿ ಡಬ್ಬಲ್ ಇರುತ್ತೆ ಅಂತ ಹೇಳ್ತಾರೆ. ಹಾಗೆ ಮೊಳಕೆ ಬರಿಸಿ ಸಲಾಡ್ ಮಾಡಿ ತಿನ್ನೋದ್ರಿಂದ ನಮಗೆ ಜಾಸ್ತಿ ಬೆನಿಫಿಟ್ ಇದೆ. ಹಾಗೆ ನಾನು ಬೆಳಗಿನ ಹೊತ್ತು ಯಾವಾಗಲೂ ಎದ್ದಾಗೆ ಒಂದು ಗ್ಲಾಸ್ ಬಿಸಿನೀರು ಕುಡಿತೇನೆ. ಆಮೇಲೆ ಮಾರ್ನಿಂಗ್ ಡ್ರಿಂಕ್ ಅಂತ ಹೇಳಿ ಜೀರಿಗೆ, ಬಡೆ ಸೋಂಪು ಅಥವಾ ಸೋಂಪಿನ ಕಾಳು, ಒಂದು ಸಣ್ಣ ತುಂಡು ಚಕ್ಕೆ, ಹಾಗೆ ಸಣ್ಣ ತುಂಡು ಶುಂಠಿ ಮತ್ತು ಒಂದು ಚಮಚ ಜೀರಿಗೆ ಇಷ್ಟು ಹಾಕಿ ಕುದಿಸ್ಕೊಂಡು ಒಂದು ಗ್ಲಾಸ್ ನೀರು, ಅದನ್ನು ಈಗ ಕಂಟಿನ್ಯೂಸ್ ಆಗಿ ಕುಡಿತಾ ಇದ್ದೇನೆ. ಅದು ಕುಡಿಯೋದ್ರೊಟ್ಟಿಗೆ ಅದಕ್ಕೆ ಸ್ವಲ್ಪ ಲೆಮನ್ ಕೂಡ ಹಾಕ್ಕೊಂಡು ಮಾರ್ನಿಂಗ್ ಡ್ರಿಂಕನ್ನು ಕುಡಿತಾ ಇದ್ದೇನೆ. ಇಲ್ಲಿ ನೋಡಿ, ನಾನು ಮೊಳಕೆ ಬರಿಸಿದಂಥ ಕಾಳು, ನಾನು ಮೊಳಕೆ ಬರಿಸಿ ಆದಮೇಲೆ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ತೇನೆ. ಇದೊಂದು ನನಗೆ ಒಂದು ವಾರಕ್ಕಾಗುವಷ್ಟು ಹಾಗೆ ಮಾಡಿಟ್ಟರೆ ತುಂಬಾ ಈಸಿಯಾಗಿ ಆಗ್ತದೆ. ಹಾಗೆ ವೆಜಿಟೇರಿಯನ್ ಅಂತ ಹೇಳಿದರೆ ನಮಗೆ ಒಂದು ಪ್ರೋಟೀನ್ ಬೇಕು ಅಂತ ಹೇಳಿದರೆ ಈ ಥರ ಕಾಳುಗಳು, ಬಟಾಣಿ, ಮೊಳಕೆ ಬರಿಸಿದ ಕಾಳುಗಳು, ಬೇರೆ ಹುರುಳಿಕಾಳು ಅದೆಲ್ಲ ಉಪಯೋಗಿಸ್ಬೋದು. ಹಾಗೆ ಇದು ಕಡಲೆ ಅಂಥದ್ರಲ್ಲೇ ಸಿಗೋದು, ಮತ್ತು ಪನ್ನೀರಲ್ಲಿ ಸಿಗ್ತದೆ. ಅದು ಬಿಟ್ಟು ನಮಗೆ ವೆಜಿಟೇರಿಯನ್ಗೆ ಪನ್ನೀರ್ ಸೋಸ್ ಅಂತ ಹೇಳಿದರೆ ಅದುವೇ ಬೀನ್ಸ್ ಮತ್ತು ರಾಜ್ಮಾ ಅಂಥದ್ರಲ್ಲೆಲ್ಲ, ಸೋಯಾ ಇಂಥದ್ರಲ್ಲೆಲ್ಲ ಪ್ರೋಟೀನ್ ಜಾಸ್ತಿ ಇರ್ತದೆ. ನಾನ್ ವೆಜಿಟೇರಿಯನ್ ಅವರಿಗೆ ಮೊಟ್ಟೆ ಒಂದು ಈಸಿಯಾಗಿ ಪ್ರೋಟೀನ್ ಸೋರ್ಸ್, ಅದು ಪ್ರೋಟೀನ್ ಸಿಗ್ತದೆ. ಚಿಕನಲ್ಲಿ ಎಲ್ಲ ನಿಮಗೆ ಪ್ರೋಟೀನ್ ಬರ್ತದೆ, ಫಿಶ್ ಎಲ್ಲ ತಿನ್ಬೋದು. ಈ ಪಲ್ಯ ಇದು ಬೇಯಲಿಕ್ಕೆ ಒಂದು ಸ್ವಲ್ಪ ಇನ್ನು ನೀರು ಹಾಕಿ ಒಂದು 5 ನಿಮಿಷ ಮುಚ್ಚಿ ಬೇಯಿಸ್ಕೊಳ್ಬೇಕು. ಅಷ್ಟೇ ಸಿಂಪಲ್ಲಾದ ಪಲ್ಯ ಇದು. ಎಲ್ಲ ಮೊಳಕೆ ಕಾಳು, ಬಟಾಣಿ ಎಲ್ಲ ಹಾಕಿದ್ರಿಂದ ಊಟಕ್ಕೆ ತುಂಬಾ ರುಚಿಯಾಗ್ತದೆ. ಹಾಗೆ ಇದರಲ್ಲಿ ರೊಟ್ಟಿ ಕೂಡ ಏನಾದರೂ ಇದ್ದರೆ ತಿನ್ಬೋದು, ರೊಟ್ಟಿಗೆ ಕೂಡ ಈ ಥರ ಮಾಡಿಕೊಂಡು ತಿನ್ಬೋದು. ನಾನಂದರೆ ಇದೇ ಪಲ್ಯವನ್ನು ನೈಟಿಗೆ ಕೂಡ ಯೂಸ್ ಮಾಡಿದ್ದು. ಇದನ್ನು ನಾನು ಅದನ್ನು ವೀಡಿಯೋ ಮಾಡಲಿಲ್ಲ, ನಾನು ಈಗಲೇ ಹೇಳ್ತಾ ಇದ್ದೇನೆ. ನೈಟಿಗೆ ಇದೇ ಪಲ್ಯ ಮತ್ತು ಒಂದು ಅರ್ಧ ತುಂಡು ಆಗುವಷ್ಟೊಂದೇ ನಿನ್ನೆಯ ವಿಡಿಯೋದಲ್ಲಿ ತೋರಿಸಿದಲ್ಲ ಸಜ್ಜೆ ರೊಟ್ಟಿ ಅಂತೇಳಿ, ಅದನ್ನೇ ತಗೊಂಡದ್ದು. ಒಂದು ಸ್ವಲ್ಪ ಮೊಸರು ಹಾಕಿ ತಗೊಂಡಿದ್ದು. ಆ ಸಜ್ಜೆ ರೊಟ್ಟಿಗೆ ಆ್ಯಕ್ಚುಲಿ ಹೇಳೋದಾದರೆ ಈ ನೆಲಕಡಲೆ ಅಥವಾ ಶೇಂಗಾ ಚಟ್ನಿ ತುಂಬಾ ರುಚಿಯಾಗ್ತದೆ. ಮೊಸರು ಮತ್ತು ಶೇಂಗಾ ಚಟ್ನಿ ಹಾಕಿ ತಿನ್ಬೋದು. ಶೇಂಗಾ ಚಟ್ನಿ ನಾನು ಮಾಡಿದ್ದಿರಲಿಲ್ಲ, ನಾನೇ ಮನೆಯಲ್ಲೇ ಮಾಡ್ಕೊಳ್ತೇನೆ. ನನ್ನ ಹಿಂದಿನ ವೀಡಿಯೋದಲ್ಲಿ ನಾನು ಶೇಂಗಾ ಚಟ್ನಿ ಹೇಗೆ ಮಾಡೋದು ಅಂತೇಳಿ ವೀಡಿಯೋ ಹಾಕಿದ್ದೆ. ನಿಮಗೆಲ್ಲಾದರೂ ಶೇಂಗಾ ಚಟ್ನಿ ಬೇಕು ಅಂತಿದ್ದರೆ ನೀವು ವೀಡಿಯೋ ನೋಡ್ಬೋದು, ನನ್ನ ಚಾನಲಲ್ಲಿ ಇದೆ ಹೇಗೆ ಮಾಡೋದು ಅಂತ. ಈಗ ನೋಡಿ, ನಾನು ಎಷ್ಟು ಯೂಸ್ ಮಾಡಿ ನಾನು ಈ ಸೌಟಲ್ಲಿ ತಗೊಂಡಿದ್ದು, ನನಗೆ ಈ ಒಂದು ಸೌಟು ಅನ್ನವೇ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ಹಾಕ್ಕೊಳ್ಳುವಾಗ. ನೋಡಿ, ಇಷ್ಟೇ ತಗೊಳ್ಳೋದು, ಇದಕ್ಕಿಂತ ಇನ್ನೂ ಪುನಃ ಹಾಕ್ಕೊಳ್ಳಿಕ್ಕಿಲ್ಲ. ಪಲ್ಯವನ್ನು ಅನ್ನದಿಂದ ಜಾಸ್ತಿಯಾಗಿ ಪಲ್ಯವನ್ನು ಹಾಕ್ಕೊಳ್ಳೋದು. ಮತ್ತು ಕ್ಯಾರೆಟ್ ಅಷ್ಟು ತಿಂದಾಗುವಾಗ ಹೊಟ್ಟೆ ಫುಲ್ ಆಗ್ತದೆ. ಏನು ಡಯಟ್ ಅಂತ ಹೇಳಿ ನಾವು ಕಡಿಮೆ ಏನು ತಿಂದು ಉಪವಾಸ ಏನು ಕೂತ್ಕೊಳ್ಳೋದಿಲ್ಲ. ನೋಡಿ, ಈ ಥರ ಹೆಲ್ದಿಯಾಗಿ ತಿಂದರೆ ನಾವು ಎಷ್ಟು ಚಂದವಾಗಿ ನಮ್ಮ ವೆಯ್ಟ್ ಲಾಸನ್ನು ಮಾಡ್ಕೊಳ್ಬೋದು. ಇಲ್ಲಿ ನನ್ನ ರೈಸ್ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸಿದರೆ ಇನ್ನೂ ಕೂಡ ಸ್ವಲ್ಪ ಕಡಿಮೆ ಅನ್ನವನ್ನು ತಗೊಳ್ಬೋದು. ಅನ್ನ ಒಂದು ಸೌಟಷ್ಟು ತಗೊಂಡದ್ದು, ಬಟ್ ನೋಡುವಾಗ ಎಲ್ಲಾದರೂ ಜಾಸ್ತಿ ಆಯಿತು ಅಂತ ಅನ್ನಿಸಿದರೆ ಅಥವಾ ನಿಮಗೆ ಹೊಟ್ಟೆ ಫಿಲ್ ಆಯಿತು ಅಂತ ಅನ್ನಿಸಿದರೆ ಅನ್ನವನ್ನು ಅಲ್ಲಿ ಸ್ವಲ್ಪ ಶಾರ್ಟ್ ಮಾಡ್ಬೋದು. ನೋಡಿ, ಎಷ್ಟು ರುಚಿಯಾದಂತಹ ಒಂದು ಮೀಲ್ ಅಂತ ಹೇಳು. ನನಗಂತೂ ತುಂಬಾ ಇಷ್ಟ ಆಯಿತು. ಮೊಸರು ಹಾಕ್ಕೊಂಡು ಪಲ್ಯದ ಜೊತೆ ಒಂದು ಸ್ವಲ್ಪ ಅನ್ನ ಹಾಕಿ, ಇನ್ನು ಬೇಕಾದರೆ ನೀವು ಇದರಲ್ಲಿ ದಾಲ್ ಏನಾದರೂ ಮಾಡಿದರೆ ಇನ್ಕ್ಲೂಡ್ ಮಾಡ್ಬೋದು. ನನಗೆ ನೀವು ಇದಕ್ಕೆ ಬೇಕಾದರೆ ದಾಲನ್ನು ಮಾಡ್ಕೊಳ್ಬೋದು.
ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ನಾನು ವೆಯ್ಟ್ ಲಾಸಲ್ಲಿ ಓವರ್ನೈಟ್ ಓಟ್ಸ್ ಇದ್ದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ನನ್ನ ಹುಟ್ಟುಹಬ್ಬ, ಹಾಗೆ ಇವತ್ತೊಂದು ಸಣ್ಣ ವ್ಲಾಗ್ ಥರ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಒಂದು ಟೆಂಪಲ್ಗೆ ಹೋಗುವಂಥದ್ದಷ್ಟೇ. ಟೆಂಪಲ್ಗೆ ಹೋಗೋದು, ಅಲ್ಲಿ ಊಟ ಮಾಡುವಂಥದ್ದು, ಜಸ್ಟ್ ಒಂದು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡುವ ಅಂತೇಳಿ ಮಾಡ್ತಾ ಇದ್ದೇನೆ. ಇದು ಬರ್ತ್ಡೇ ಅಂತ ಹೇಳಿ ಈ ಡ್ರೆಸ್ ನಾನಿದು ಮೀಶೋದಲ್ಲಿ ಬುಕ್ ಮಾಡಿದಂತಹ ಡ್ರೆಸ್ ಅಷ್ಟೆ. ಈಗ ನನ್ನ XXL ಅಂತೇಳಿ ಮಾಡಿದೆ ನೋಡಿ, ಆದರೆ ಇದೀಗ ಫುಲ್ ಲೂಸ್ ಆಗ್ತಾ ಉಂಟು ನನಗೆ.
ಹಾಯ್ ಫ್ರೆಂಡ್ಸ್, ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ನಮ್ಮ ಮನೆಯ ಹತ್ರನೇ, ತುಂಬ ವಾಕೇಬಲ್ ದೂರದಲ್ಲಿ ದೇವಸ್ಥಾನ ಇದೆ. ನೋಡಿ, ಗಂಟೆ ಶಬ್ದ ಎಲ್ಲ ಕೇಳ್ತಾ ಇರ್ಬೋದು ನೀವು. ಜಸ್ಟ್ ಹೊರಟಿದ್ದಷ್ಟೇ ನಾನು ತಲುಪಿದೆ ನೋಡಿ. ಇನ್ನಷ್ಟೇ 2 ಮಿನಿಟ್ಸ್ ಅಷ್ಟು ಹತ್ತಿರದಲ್ಲಿ ದೇವಸ್ಥಾನ ಇದೆ. ಆಲ್ಮೋಸ್ಟ್ ಲೇಟ್ ಆಯಿತು, ಪೂಜೆ 12 ಗಂಟೆಗೆ ಆಗಿರ್ತದೆ. ಇವತ್ತು ಆಟಿ ಅಮಾವಾಸ್ಯೆ ಅಂತ ಹೇಳ್ತೇವೆ ನಾವು, ಒಳ್ಳೆ ದಿವಸ. ಹಾಗೆ ನನ್ನ ಬರ್ತ್ಡೇ ಅಲ್ವಾ, ಇನ್ನು ಹೋಗುವ ಅಂತೇಳಿ ಹೊರಟಿದೆ. ತುಂಬ ಜನ ಇದ್ದಾರೆ ಇವತ್ತು.
ಮಳೆ ಸ್ವಲ್ಪ ಕಡಿಮೆ ಉಂಟು ಇವತ್ತು.
ಹುಟ್ಟು ಹಬ್ಬ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆ ಮಾಡಿಸಿ, ಒಂದು ಹೂವಿನ ಪೂಜೆ ಮಾಡಿಸಿದೆ. ಹಾಗೆ ಆಮೇಲೆ ಇಲ್ಲಿ ನೋಡಿ ಒಳಗೆ ಊಟಕ್ಕೆ ಹೋಗ್ತಾ ಇದ್ದೇನೆ ನಾನು. ಇವತ್ತು ನಾನು ಬೆಳಗ್ಗೆ ಇದು ರವಾ ಉಪ್ಮಾ ಮಾಡಿದ್ದೆ, ಸ್ವಲ್ಪ ರವಾ ಉಪ್ಮಾ ವೆಜಿಟೇಬಲ್ಸ್ ಎಲ್ಲ ಹಾಕಿ ತಿಂದಿದ್ದೆ. ಇಲ್ಲಿ ಈಗ ಮಧ್ಯಾಹ್ನದ ಊಟ ಇಲ್ಲಿ ದೇವಸ್ಥಾನದಲ್ಲಿ ಊಟಕ್ಕೆ ಒಂದು ಸ್ವಲ್ಪ ಅನ್ನ, ಹಾಗೆ ಇದು ಸ್ವಲ್ಪ ಪಲ್ಯ ಇತ್ತು, ಆಮೇಲೆ ಮಜ್ಜಿಗೆ ಹುಳಿ ಇತ್ತು, ಅಷ್ಟು ತಿಂದೆ. ಅನ್ನ ಸ್ವಲ್ಪನೇ ಹಾಕ್ಕೊಂಡೆ ನಾನು. ಇಲ್ಲಿ ಮುಂದೆ ತೋರಿಸ್ತೇನೆ ವಿಡಿಯೋದಲ್ಲಿ ನಾನು ಅನ್ನ ಎಷ್ಟೆಲ್ಲ ಹಾಕ್ಕೊಂಡಿದ್ದೇನೆ ಅಂತ ಹೇಳಿ. ಮತ್ತು ಇವತ್ತಿನ ಡಯಟಲ್ಲಿ ನನಗೆ ಇವತ್ತು ಸ್ವಲ್ಪ ಚೀಟ್ ಮಾಡಿದೆ, ಬರ್ತ್ಡೇ ಅಲ್ವಾ ಅಂತ ಹೇಳಿ ಪಾಯಸ ತಿಂದೆ. ಪಾಯಸ ಅದೊಂದು 2 ಮಂತ್ ಏನಾದರೂ ಆಯಿತು. ಈಗ ಡಯಟ್ ಸ್ಟಾರ್ಟ್ ಮಾಡಿದ್ದಲ್ಲ, ಅದಕ್ಕೆ ಮೊದಲು ತುಂಬಾ ಟೈಮ್ ಆಗಿತ್ತು ನಾನು ಸ್ವೀಟ್ ತಿನ್ನದೆ. ಇವತ್ತೀಗ ಫಸ್ಟ್ ಒಂದು ಚೀಟಿಂಗ್ ಮಾಡಿದೆ, ದೇವರ ಪ್ರಸಾದ ಅಂತ ಹೇಳಿ.
ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಊಟ ಆಗಿ ಈಗ ಮನೆಗೆ ಹೋಗ್ತಾ ಇದ್ದೇನೆ. ಪಾಯಸ ಇತ್ತು. ಇವತ್ತಿನ ಡಯಟ್ ನೋಡಿ ಹೇಗಾಯಿತು ಅಂತೇಳಿ, ಅನ್ನಕ್ಕೆ ಊಟಕ್ಕೆ ಏನೆಲ್ಲ ಇತ್ತು ಅಂತ ಹೇಳಿ ತೋರಿಸಿದೆ. ಹಾಗೆ ಇವತ್ತೊಂದು ದಿವಸ ಡಯಟ್ ಸ್ವಲ್ಪ ಚೀಟ್ ಆಯಿತು. ಪಾಯಸ ಒಂದು ಸೌಟು ತಿಂದೆ. ಇನ್ನು ಮುಂದೆ ಪುನಃ ಸ್ಟ್ರಿಕ್ಟಾಗಿ ಮಾಡ್ತೇನೆ, ಯಾಕೆಂದರೆ ಒಂದು ಬರ್ತ್ಡೇ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಪಾಯಸ ದೇವಸ್ಥಾನದ್ದು ಪ್ರಸಾದದ ಲೆಕ್ಕದಲ್ಲಿ ತಿಂದೆ. ಆಯಿತು, ಇಲ್ಲೇ ಮುಟ್ಟೆ ಆಯಿತು, ಜಸ್ಟ್ 2 ಮಿನಿಟ್ಸ್.
ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಹೀಗೇನೆ ಬೇರೆ ಬೇರೆ ವಿಡಿಯೋ ಜೊತೆ, ಡಯಟ್ ರೆಸಿಪಿ ಜೊತೆ ಮತ್ತೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. Bye bye, take care, thank you.